ಸರ್ವೇ ಭವಂತು ಸುಖಿನಃ. ಧನು ರಾಶಿಯವರಿಗೆ ಈ ವಾರದ ಭವಿಷ್ಯವನ್ನು ನೋಡೋಣ. ಮೇ ಇಪ್ಪತ್ತೈದರಿಂದ ಮೂವತ್ತೊಂದನೇ ತಾರೀಖಿನವರೆಗೆ ಶುಕ್ರ ಒಂದು ಮುಖ್ಯವಾದಂತಹ ಗೋಚಾರ ಈ ವಾರದಲ್ಲಿ ಆಗ್ತಾ ಇದೆ. ಶುಕ್ರನ ಗೋಚಾರ. ಶುಕ್ರ ನಿಮ್ಮ ಪಂಚಮ ಭಾವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಒಳ್ಳೆಯದೇನೆ. ಮನಸ್ಸಿಗೆ ನೆಮ್ಮದಿ, ಮನಸ್ಸಿಗೆ ನಿಮ್ಮ ಮುಖ್ಯವಾದಂತಹ ದಾಂಪತ್ಯ ವಿಚಾರದಲ್ಲೂ ಕೂಡ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಪ್ರೇಮ ಪ್ರಕರಣ ಅಥವಾ ದಾಂಪತ್ಯದಲ್ಲಿ ತೊಡಕನ್ನು ಇಟ್ಕೊಂಡಿದ್ರೆ ಅಂತಹವರಿಗೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ತರುವಂತಹ ಮಿತ್ರತ್ವಗಳು ಈಗ ನಿಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ, ಮನಸ್ಸಿಗೆ ಖಂಡಿತವಾಗಲೂ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಮತ್ತು ಈಗ ಈ ವಾರದಂದು ಮೂವತ್ತೊಂದನೇ ತಾರೀಖಿನಂದೇನೆ ಕೂಡ ಮನಸ್ಸಿಗೆ ಸ್ವಲ್ಪ ಕ್ಲೇಶ ಕೂಡ ಆಗೋದಿದೆ. ಮುಖ್ಯವಾದಂತಹ ಒಂದು ಯಾವುದೋ ಸಂಬಂಧ ಅಥವಾ ಮಿತ್ರತ್ವ ಸರಿಯಾದ ರೀತಿಯಲ್ಲಿ ಬೆಸೆದುಕೊಳ್ತು ಅಂದರೆ ಇನ್ನೊಂದು ಮಿತ್ರತ್ವ ಒಡೆದು ಹೋಗಬಹುದು. ಆದ್ದರಿಂದ ಮನಸ್ಸಿಗೆ ಕ್ಲೇಶವಾಗುತ್ತೆ. ಆದ್ದರಿಂದ ಈ ಒಂದು ಸಂದಿಗ್ಧವಾದಂತಹ ಪರಿಸ್ಥಿತಿಗಳಲ್ಲಿ ಸಿಕ್ಕಾಕೊಳ್ಳದಿರುವಂತೆ ನೀವು ಎಲ್ಲ ನಿಮ್ಮ ಕಾರ್ಯಗಳನ್ನು ನಿಭಾಯಿಸಿಕೊಳ್ಳಬೇಕಾಗತ್ತೆ. ಯಾರ್ಯಾರು ಆರ್ಟಿಸ್ಟ್ಸ್ ಆಗಿದ್ದೀರಿ, ಕಲಾವಿದರಾಗಿದ್ದೀರಿ, ಸ್ಟೇಜ್ ಮೇಲೆ ಮಾತಾಡುವಂತಹ ಒರೇಟರ್ಸ್, ಪಾಲಿಟಿಷಿಯನ್ಸ್ ಮತ್ತು ಯಾರ್ಯಾರು ಬೇರೆಯವರಿಗೆ ಅಡ್ವೈಸ್ ಕೊಡುವಂತಹ ನ್ಯೂಸ್ ಆ್ಯಂಕರ್ಸ್ ಆಗಿರಬಹುದು, ನ್ಯೂಸ್ ಹೋಸ್ಟ್ಗಳಾಗಿರಬಹುದು, ಇಂತಹವರೆಲ್ಲರಿಗೂ ಕೂಡ ಇನ್ನು ಮುಂದಿನ ಇಪ್ಪತ್ತೈದು ದಿನಗಳು ಬಹಳನೇ ಒಳ್ಳೆಯದಿದೆ. ಸ್ಟೇಜ್ ಮೇಲೆ ನಿಮಗೆ ಬಹಳ ಪ್ರಮುಖವಾದಂತಹ ಸ್ಥಾನ ಪ್ರಾಪ್ತಿಯಾಗುತ್ತೆ. ಈ ಚಾನಲ್ನಲ್ಲಿ ಗ್ರಹಶಾಂತಿ ಶ್ಲೋಕಗಳು ಹಾಗೂ ಭಗವದ್ಗೀತಾ ಶ್ಲೋಕಗಳನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಅದನ್ನು ನೋಡಿ ಮನನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.